ನಮಸ್ಕಾರ, ನಾನು ಮಂಜುನಾಥ್ ಮಂಡ್ಯ. ಹಲವಾರು ವರ್ಷಗಳಿಂದ ಪಾರಂಪರಿಕ ಪದ್ಧತಿಯಲ್ಲಿ ಗಿಡಮೂಲಿಕೆಗಳನ್ನು, ಬೇರುಗಳಿನ ಮತ್ತು ಪ್ರಕೃತಿಯಲ್ಲಿ ಸಿಗುವಂಥ ಹಲವಾರು ಉತ್ಪನ್ನಗಳನ್ನು ಉಪಯೋಗ ಮಾಡಿಕೊಂಡು ಹಲವಾರು ರೋಗಗಳಿಗೆ ಚಿಕಿತ್ಸೆ ಕೊಡುವಂಥ ಕೆಲಸವನ್ನು ನಾನು ಮಂಡ್ಯದಲ್ಲಿ ಮಾಡ್ತಾಯಿದ್ದೀನಿ. ರಾಜ್ಯದ ಹಲವಾರು ಕಡೆಗಳಿಂದ ರೋಗಿಗಳು ಬಂದು ಇದರ ಉಪಯೋಗವನ್ನು ಪಡೀತಾ ಇದ್ದಾರೆ. ಇವತ್ತು ನಮ್ಮ ಸುತ್ತಮುತ್ತಲಿನ ಪರಿಸರಗಳಲ್ಲಿ ಸಿಗುವಂಥ, ನಮ್ಮ ಕಣ್ಣು ಮುಂದೆ ಸಿಗುವಂಥ ಗಿಡಮೂಲಿಕೆಗಳನ್ನು ಉಪಯೋಗ ಮಾಡಿಕೊಂಡು ಹೇಗೆ ನಮ್ಮ ಕೆಲವು ರೋಗಗಳನ್ನು ವಾಸಿ ಮಾಡ್ಕೊಳ್ಬೋದು ಅನ್ನುವಂಥ ಒಂದು ಮತ್ತು ಗಿಡಮೂಲಿಕೆಗಳು ಮತ್ತು ಅದರ ಪರಿಚಯವನ್ನು ನಾನೀಗ ಮಾಡಿಕೊಡ್ತೀನಿ. ನಮ್ಮ ಸುತ್ತಮುತ್ತ ನಾವು ನಿತ್ಯ ನೋಡ್ತಾ ಇರ್ತೀವಿ, ಆದರೆ ಅದರ ಉಪಯೋಗ ಏನು ನಮ್ಗೆ ಗೊತ್ತಿರೋದಿಲ್ಲ. ಅದನ್ನು ತಿಳ್ಕೊಂಡ್ರೆ ಸಾಕಷ್ಟು ನಮ್ಮ ದಿನನಿತ್ಯ ಬಳಕೆಗಳಲ್ಲಿ ನಾವು ಅದನ್ನು ಬಳಸ್ಬೋದು ಮತ್ತು ಹಲವಾರು ರೋಗಗಳನ್ನು ನಾವು ದೂರ ಮಾಡಬಹುದು. ಅತಿ ಬಲ ಗಿಡ ಇದು ಅಷ್ಟೇ, ಸಾಮಾನ್ಯವಾಗಿ ಎಲ್ಲ ಕಡೆ ಬೆಳೆಯುವಂಥ ಗಿಡ ಇದು. ಸಸ್ಯ ಕ್ಷೇತ್ರಗಳಲ್ಲಿ ಇದಕ್ಕೆ ಇದರದೇ ಆದಂಥ ಅತ್ಯಂತ ಶ್ರೇಷ್ಠವಾದ ಮಹತ್ವ ಈ ಗಿಡಕ್ಕಿದೆ. ಈ ಗಿಡವನ್ನು ಕಿತ್ಕೊಂಡು ಬಂದು ಇದರ ಎಲೆಗಳನ್ನು ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿಟ್ಕೊಂಡು, ಚೂರ್ಣ ಮಾಡಿಟ್ಕೊಂಡು ಪ್ರತಿನಿತ್ಯ ಉಪಯೋಗ ಮಾಡಿದರೆ ಇದರ ಲಾಭ ಹಲವಾರು ಲಾಭಗಳಿದೆ. ಮೊದಲನೇದು, ಯಾವ ನ್ಯೂರೋಪತಿ, ನರಗಳಲ್ಲಿ ಸಮಸ್ಯೆಗಳಾಗಿ ನರಗಳಲ್ಲಿ ರಕ್ತ ಸಂಚಾರ ಆಗದೆ ಇವತ್ತು ಗ್ಯಾಂಗ್ರೀನ್ ಆಗ್ತಾ ಇದೆ ಅಥವಾ ಸ್ವೆಲ್ಲಿಂಗ್ ಆಗ್ತಾ ಇದೆ, ಯಾವ್ಯಾವ ಸಮಸ್ಯೆಗಳು ಬರ್ತಾ ಇದೆ, ಕಾಲೂರಿ ಇರ್ಬೋದು, ನರಗಳಲ್ಲಿ ಸಮಸ್ಯೆ ಇರ್ಬೋದು, ಎಲ್ಲ ಸಮಸ್ಯೆಗಳಿಗಿದು ಅತ್ಯಂತ ಉಪಯುಕ್ತವಾಗಿ ಕೆಲಸ ಮಾಡುತ್ತೆ, ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಎಲ್ಲ ರೀತಿಯ ಇನ್ಫ್ಲಮೇಷನ್ಸ್ ಅಂದರೆ ಉರಿಯೂತ ಅಂತ ಹೇಳ್ತೀವಿ. ಉರಿಯೂತ ದೇಹದ ಯಾವ ಭಾಗದಲ್ಲಿ ಬೇಕಾದ್ರೂ ಬರ್ಬೋದು. ಆ ಎಲ್ಲ ಉರಿಯೂತದ ಸಮಸ್ಯೆಗಳಿಗೆ ಇದು ತುಂಬ ಪರಿಣಾಮಕಾರಿ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಗಂಡು ಮಕ್ಕಳ ಇವತ್ತು ಏನು ಎರೆಕ್ಷನ್ ಪ್ರಾಬ್ಲಮ್ ಇರ್ಬೋದು ಅಥವಾ ನಪುಂಸಕತ್ವ ಇರ್ಬೋದು, ಇದಕ್ಕೂ ಸಹ ಇದು ತುಂಬ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಇದನ್ನು ಒಂದು ರೀತಿಯ ಔಷಧಿಯ ಗಣಿ ಅಂತಲೇ ಹೇಳ್ಬೋದು. ಅಂತ ಹಲವಾರು ಉಪಯೋಗ ಇರುವಂಥ ಈ ಒಂದು ಅತಿಬಲವನ್ನು ನಾವೆಲ್ಲರೂ ನಮ್ಮೆಲ್ಲ ಹೊಲಗದ್ದೆಗಳಲ್ಲಿ ಸಿಗತ್ತೆ, ಅದನ್ನು ಸಂಗ್ರಹ ಮಾಡಿಟ್ಕೊಂಡು ಎಲ್ಲರೂ ಇದನ್ನು ಉಪಯೋಗ ಮಾಡ್ಬೋದು. ತೇಗದ ಮರ, ನಾವು ಟೀಕ್ ಮರ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಎಲ್ಲರ ಹೊಲೆಗದ್ದೆಗಳಲ್ಲಿ ಅದು ಬೆಳೀತಾರೆ. ಇದರ ಸಸ್ಯದ ಉಪಯೋಗ ಹಲವಾರು ಉಪಯೋಗಗಳಿದೆ. ಮೊದಲನೆಯದು ಮನುಷ್ಯನ ಚರ್ಮ ಕಾಯಿಲೆಗಳು. ಮನುಷ್ಯನ ಚರ್ಮ ಕಾಯಿಲೆಗಳು ಬರುವಂಥದ್ದು 90% ಭಾಗ ಪಿತ್ತ ವಿಕಾರದಿಂದ ಬರುತ್ತೆ ಮತ್ತು ಪಿತ್ತ ವಿಕಾರದಿಂದಾಗಿ ರಕ್ತ ಅಶುದ್ಧಿ ಆಗುತ್ತೆ. ಅಶುದ್ಧಿ ರಕ್ತ ಇದ್ದಾಗ ಮನುಷ್ಯನಲ್ಲಿ ಚರ್ಮ ವ್ಯಾಧಿಗಳು ಜಾಸ್ತಿ ಆಗುತ್ತೆ. ಅಂಥ ಚರ್ಮ ವ್ಯಾಧಿಗಳು ಕಮ್ಮಿ ಆಗಬೇಕು ಅಂತಂದರೆ, ರಕ್ತ ಪ್ಯೂರಿಫೈ ಆಗಬೇಕು ಅಂದರೆ, ರಕ್ತ ಶುದ್ಧಿ ಆಗಬೇಕು ಅಂತಂದರೆ ಇದರ ಎಲೆಯನ್ನು 2-3 ಎಲೆಯನ್ನು ತೆಗೆದುಕೊಂಡು ಬಂದು ನೀರಲ್ಲಿ ಚೆನ್ನಾಗಿ ಕುದಿಸಿ ಅದನ್ನು ಸೋಸಿ ಅದನ್ನು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು.
ಇಲ್ಲ ಅಂತಾದರೆ ಇದರ ತೊಗಟೆ ಏನಿದೆ, ಮರ ಸ್ವಲ್ಪ ದಪ್ಪ ಆದಮೇಲೆ ತೊಗಟೆ ಸಿಗುತ್ತೆ, ಆ ತೊಗಟೆಯನ್ನು ಸಂಗ್ರಹ ಮಾಡ್ಕೊಂಡು ಬಂದು ಅದನ್ನು ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿಟ್ಕೊಂಡು ಅದರ ಕಷಾಯವನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬಂದರೆ ಸುಮಾರು 18ರಿಂದ 20 ದಿವಸ ಅದನ್ನು ಖಾಲಿ ಹೊಟ್ಟೆಯಲ್ಲಿ ಕಷಾಯವನ್ನು ಕುಡಿತಾ ಬಂದರೆ ನಮ್ಮ ರಕ್ತ ಶುದ್ಧವಾಗುತ್ತೆ, ಯಾವ ದೇಹದಲ್ಲಿರುವಂಥ ಎಲ್ಲ ಟಾಕ್ಸಿಕ್ ಆಚೆ ಹೋಗುತ್ತೆ, ಚರ್ಮ ಕಾಯಿಲೆಗಳು ದೂರ ಆಗುತ್ತೆ. ಹಾಗೆ ಪಿತ್ತವಿಕಾರ ಏನಿದೆ, ಪಿತ್ತವಿಕಾರ ಸಂಪೂರ್ಣ ಕಮ್ಮಿ ಆಗುತ್ತೆ. ಹಾಗಾಗಿ ಈ ಟೀಕಿನ ಮರವನ್ನು, ಅದರ ಎಲೆ ಮತ್ತು ಅದರ ತೊಗಟೆಯ ಉಪಯೋಗವನ್ನು ಎಲ್ಲರೂ ಔಷಧಿಯಾಗಿ ಬಳಸಬಹುದು. ಮಾವಿನ ಎಲೆ ನಮಗೆಲ್ಲರಿಗೂ ಕೇವಲ ಮಾವಿನ ಮರದಲ್ಲಿ ಅದರ ಹಣ್ಣು ತಿಂದು ಮಾತ್ರ ಗೊತ್ತು. ಮಾವಿನ ಎಲೆಯ ಉಪಯೋಗ ನಮಗೆ ತುಂಬ ಆರೋಗ್ಯದ ಒಂದು ಇದರಿಂದ ಲಾಭಗಳಿದೆ. ಮೊದಲನೇದು, ಇದರ ಎಲೆಯಿಂದ ಬೆಳಗಿನ ಹೊತ್ತು ಹಲ್ಲನ್ನು ಉಜ್ಜಿದ್ರೆ, ಇದನ್ನು ಕಿತ್ತು ಅದನ್ನು ರೌಂಡ್ ಮಾಡಿಕೊಂಡು ಹಲ್ಲನ್ನು ಉಜ್ಜಿದ್ರೆ ಮತ್ತು ಒಸಡಿನ ಮೇಲೆ ಉಜ್ಜಿದ್ರೆ ಒಸಡಿನಿಂದ ಏನು ಒಸಡು ಊತ ಆಗಿ ರಕ್ತ ಬರ್ತಾ ಇರುತ್ತೆ ಮತ್ತು ಒಸಡು ತುಂಬ ನೋವ್ತಾ ಇರುತ್ತೆ. ಆ ಎಲ್ಲ ಒಂದು ಸಮಸ್ಯೆಗೆ, ಹಲ್ಲಿನ ಸಮಸ್ಯೆಗೆ ಇದು ಅತ್ಯಂತ ಉಪಯುಕ್ತವಾಗಿ ಕೆಲಸ ಮಾಡುತ್ತೆ. ಅದಲ್ಲದೆ ಶುಗರ್ ಪೇಷಂಟ್ಗಳು ನಿಮಗೆ ಆಶ್ಚರ್ಯ ಆಗ್ಬೋದು, ಮಾವಿನ ಎಲೆಯನ್ನು ಸಂಗ್ರಹ ಮಾಡಿ ಅದನ್ನು ಒಣಗಿಸಿ ಪುಡಿ ಮಾಡಿಟ್ಕೊಂಡು 2 ಚಮಚ ಅದರ ಪುಡಿಯನ್ನು ನಾವು ಕಷಾಯ ಮಾಡಿಕೊಂಡು ಚೆನ್ನಾಗಿ ಕುದಿಸಿ ಸೋಸಿ ಕುಡಿದ್ರೆ, ನೀವೆಲ್ಲರೂ ಬೇಕಾದರೆ ಪರೀಕ್ಷೆ ಮಾಡಿ ಶುಗರ್ ಲೆವೆಲ್ ಟೆಸ್ಟ್ ಮಾಡ್ಕೊಳ್ಳಿ, ಎಷ್ಟಿರುತ್ತೆ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಇದರ 2 ಸ್ಪೂನು ಕಷಾಯ ಮಾಡಿಕೊಂಡು ಕುಡೀರಿ. ಅರ್ಧ ಗಂಟೆ ಬಿಟ್ಟು ನಿಮ್ಮ ಶುಗರ್ ಲೆವೆಲ್ ಚೆಕ್ ಮಾಡ್ಕೊಳ್ಳಿ. ಕನಿಷ್ಠ 20ರಿಂದ 30 ಪಾಯಿಂಟ್ ನಿಮ್ಮ ಶುಗರ್ ಕಮ್ಮಿ ಆಗಿರುತ್ತೆ. ಚೈನಾ ದೇಶದಲ್ಲಿ ಟ್ರೆಡಿಷನಲಿ ಯೂಸ್ ಮಾಡುವಂಥ ಅಲ್ಲಿಯ ಪಾರಂಪರಿಕ ಪದ್ಧತಿಯಲ್ಲಿ ಮಾವಿನ ಎಲೆಯ ಹಲವಾರು ಉತ್ಪನ್ನಗಳನ್ನು ಶುಗರ್ ಪೇಷಂಟಿಗೆ ಅಲ್ಲಿ ಕೊಡ್ತಾರೆ. ಅಲ್ಲಿ 80% ಜನ ಅವರು ಅಲೋಪತಿಗಿನ್ನ ಅವರು ಪಾರಂಪರಿಕ ವೈದ್ಯರನ್ನು ಅವರು ಹೆಚ್ಚು ಸಂಪರ್ಕ ಮಾಡ್ತಾರೆ ಚೈನಾದಲ್ಲಿ. ಅಲ್ಲಿ ಡಯಾಬಿಟಿಕ್ಗೆ ಈ ಮಾವಿನ ಎಲೆಯ ಪೌಡರನ್ನು ಎಲ್ಲ ಡಯಾಬಿಟಿಕ್ ಪೇಷಂಟ್ಗಳು ಕೊಡ್ತಾರೆ. ತುಂಬ ತುಂಬ ಪರಿಣಾಮಕಾರಿಯಾಗುತ್ತೆ. ಇದು ಪ್ಯಾಂಕ್ರಿಯಾಸ್ ಮೇಲೂ ಕೆಲಸ ಮಾಡುತ್ತೆ. ಪ್ಯಾಂಕ್ರಿಯಾಸನ್ನು ಯಾವ ಪ್ಯಾಂಕ್ರಿಯಾಸು ಇದು ಬೀಟಾ ಸೆಲ್ ಮತ್ತು ಇಸ್ಲೆಟ್ ಸೆಲ್ಗಳನ್ನು ಅದು ಉತ್ಪತ್ತಿ ಕಮ್ಮಿ ಆಗ್ತಾ ಇರುತ್ತೋ, ಇನ್ಸುಲಿನ್ ಕಮ್ಮಿ ಮಾಡ್ತಾ ಇರುತ್ತೋ ಅದನ್ನು ಇದು ಪ್ರಚೋದನೆ ಮಾಡುತ್ತೆ. ಪ್ಯಾಂಕ್ರಿಯಾಸ್ ಮೇಲೆ ಅತ್ಯಂತ ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡುತ್ತೆ. ಎಲ್ಲ ರೋಗಗಳ ತಾಯಿ ನಾವು ಯೂಸ್ ಮಾಡ್ತಾ ಇರುವಂಥ ರಿಫೈನ್ಡ್ ಆಯಿಲ್. ಏನು 40 ವರ್ಷದ ನಂತರ ಇದೆಲ್ಲ ಬಂತು. ಅಲ್ಲಿವರೆಗೂ ನಾವು ಗಾಣದ ಎಣ್ಣೆನ ಯೂಸ್ ಮಾಡ್ತಾ ಇದ್ವಿ, ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ವಿ, ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾ ಇದ್ವಿ, ಹುಚ್ಚೆಳ್ಳು ಎಣ್ಣೆ ಯೂಸ್ ಮಾಡ್ತಾ ಇದ್ವಿ. ಇದೆಲ್ಲವೂ ಗುಡ್ ಕೊಲೆಸ್ಟ್ರಾಲ್ ಇದ್ದಂಥ ಅಂಶಗಳು, ಆಯಿಲ್ಗಳು. ಅದನ್ನು ನಾವು ಪಕ್ಕಕ್ಕಿಟ್ಟು ಯಾವಾಗ ರಿಫೈನ್ಡ್ ಆಯಿಲ್ ಶುರು ಮಾಡಿದ್ವಿ, ಎಲ್ಲರ ಮನೆಗಳಲ್ಲಿ ಪಿತ್ತ ವಿಕಾರದಿಂದಾಗಿ, ಈ ಗ್ಲ್ಯಾಂಡ್ಗಳ ಸಮಸ್ಯೆಯಿಂದಾಗಿ ಇವತ್ತು ನಿಮಗೆ ಡಿಪ್ರೆಷನ್ನಿಂದ ಹಿಡಿದು ಇವತ್ತು ಇನ್ಫರ್ಟಿಲಿಟಿವರೆಗೂ ಎಲ್ಲ ರೋಗಗಳು ಹೆಚ್ಚಾಗ್ತಾ ಇದೆ. ನಿಮಗೆ ಏನಾದರೂ ಆರೋಗ್ಯ ಬೇಕು ಅಂತಾದರೆ, ನಿಮ್ಮ ಮನೆಯ ಎಲ್ಲರ ಮಕ್ಕಳ, ಹಿರಿಯರ ಎಲ್ಲರ ಆರೋಗ್ಯ ಚೆನ್ನಾಗಿರಬೇಕು ಅಂತಾದರೆ ರಿಫೈನ್ಡ್ ಆಯಿಲ್ ಪಕ್ಕಕ್ಕಿಡಿ. ಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ನಾವು ತೆಗೆದುಕೊಂಡು ಬಂದು ಗಾಣದಲ್ಲಿ ಆಡಿಸ್ಕೊಂಡ್ರೆ ಶುದ್ಧವಾದ ಕೊಬ್ಬರಿ ಎಣ್ಣೆ ಸಿಗುತ್ತೆ. ಕಡಲೆಕಾಯಿ ಎಣ್ಣೆ ಬಳಸಿ, ಹುಚ್ಚೆಳ್ಳೆಣ್ಣೆ ಬಳಸಿ, ಎಳ್ಳೆಣ್ಣೆ ಬಳಸಿ. ಇದನ್ನು ನಾವು ಮಾಡಿದ್ದಾದಲ್ಲಿ ನಮ್ಮ ಎಲ್ಲರ ಆರೋಗ್ಯ ನಮಗೆ ವಾಪಸ್ ಮರಳಿ ಬರುತ್ತೆ. ನಮ್ಮ ಅಡಿಗೆ ಮನೆಯೇ ಇವತ್ತು ನಮ್ಮೆಲ್ಲರ ಒಂದು ಮೆಡಿಕಲ್ ಸ್ಟೋರ್. ನಾನಿಗೊಂದು ಸರಳವಾದ ಟಿಪ್ಸ್ ಹೇಳ್ತೀನಿ.
ಯಾರಿಗಾದರೂ ಹಾರ್ಟ್ ಬ್ಲ್ಯಾಕೇಜ್ ಆಗಿರುತ್ತೆ, ಒಂದು 60%, 62% ಹಾರ್ಟ್ ಬ್ಲಾಕೇಜ್ ಆಗಿರುತ್ತೆ. ಡಾಕ್ಟರ್ನು 3-4 ತಿಂಗಳು ಸಮಯ ಕೊಡ್ತಾರೆ. 3-4 ತಿಂಗಳ ನಂತರ ನೀವು ಅದನ್ನು ಆಪರೇಷನ್ ಮಾಡ್ಬೋದು, ಅಲ್ಲಿವರೆಗೂ ಮಾತ್ರೆ ಉಪಯೋಗ ಮಾಡಿ ಅಂತ ಹೇಳ್ತಾರೆ. ತೀವ್ರವಾಗಿ 90-92% ಆದರೆ ಇಮಿಡಿಯೇಟ್ ಮಾಡ್ತಾರೆ. 60-62 ಈ ಥರ ಇದ್ದರೆ ಒಂದು 3-4 ತಿಂಗಳು ಸಮಯ ಇರುತ್ತೆ. ಆ ಸಮಯದಲ್ಲಿ ನಾನು ನಿಮಗೊಂದು ಮನೆ ಮದ್ದನ್ನು ಹೇಳ್ತೀನಿ, ಇದನ್ನು ಎಲ್ಲರೂ ಪ್ರಯೋಗ ಮಾಡಿ ನೋಡಿ. ಯಾರಿಗಾದರೂ ಹಾರ್ಟ್ ಬ್ಲಾಕೇಜಸ್ ಇದ್ದರೆ ಒಂದು 1/4 kg ಸೋರೆಕಾಯಿ ತಗೊಳ್ಳಿ. ಸೋರೆಕಾಯಿಯನ್ನು ಬೀಜದ ಸಮೇತ ಸಿಪ್ಪೆಯ ಸಮೇತ ಹೆಚ್ಚಿಬಿಡಿ. ಅದಕ್ಕೆ 8 ಕಾಳುಮೆಣಸು, 8 ತುಳಸಿ ಎಲೆ, 8 ಪುದೀನ ಎಲೆ ಮತ್ತು 1/4 ಚಮಚ ಸೈಂಧವ ಲವಣ, ಇಷ್ಟನ್ನು ಮಿಕ್ಸ್ ಮಾಡಿ ರುಬ್ಬಿ ಸೋಸಿ ಖಾಲಿ ಹೊಟ್ಟೆಲಿ ಕುಡಿಯಿರಿ. ತುಂಬ ಟೇಸ್ಟಾಗೂ ಇರುತ್ತೆ ಕುಡಿಯೋದಕ್ಕೆ. ಯಾರಾದರೂ ಇದನ್ನು 3 ತಿಂಗಳು ಮಾಡಿದಾದಲ್ಲಿ, I swear, ನಾನು ಬೆಟ್ ಮಾಡ್ತೀನಿ, ಯಾರಿಗಾದರೂ ಬ್ಲ್ಯಾಕೇಜಸ್ ಇರುತ್ತೆ, 60-62%, 70% ಬ್ಲ್ಯಾಕೇಜಸ್ ಇತ್ತು, ಈ 3 ತಿಂಗಳು ಮಾಡಿ ನೋಡಿ ಮನೆಯಲ್ಲಿ, 3 ತಿಂಗಳಲ್ಲಿ ಕಂಪ್ಲೀಟ್ ನಿಮ್ಮ ಬ್ಲ್ಯಾಕೇಜಸ್ ಕ್ಲಿಯರ್ ಆಗಿಬಿಡ್ತದೆ. ಮತ್ತು ಬ್ಲ್ಯಾಕೇಜ್ ಇರೋರು ತಗೊಳ್ಬೇಕು ಅಂತಿಲ್ಲ. 1 ತಿಂಗಳು ನಾವೆಲ್ಲರೂ ಮನೆ ಮನೆಯಲ್ಲಿ ಉಪಯೋಗ ಮಾಡಿದ್ದಾದಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಮ್ಮೆಲ್ಲರ ಹೃದಯ ಒಂದು ನವನವೀನ ಹೊಸ ಹೃದಯ ರೀತಿ ಆಗುತ್ತೆ. ಯಾವುದೇ ಸಣ್ಣ ಪುಟ್ಟ ಬ್ಲ್ಯಾಕೇಜ್ ಇದ್ದರೆ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಇದಕ್ಕೆ ಯಾವುದೇ ಹಣ ಖರ್ಚಾಗೋದಿಲ್ಲ. ಆಮೇಲೆ ನಾವೇನು ಮಾಡ್ತೀವಿ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಒಂದು ಸ್ಟಂಟಿಗೆ 1.5 ಲಕ್ಷ ರೂಪಾಯಿ, 2-3 ಸ್ಟಂಟ್ ಹಾಕೊಳ್ತೀವಿ. ಸಾಯುವರೆಗೂ 8 ಹೊತ್ತು ಮಾತ್ರೆ ನುಂಗ್ಬೇಕಾಗತ್ತೆ, ಜೀವನ ನರಕ ಆಗಿಬಿಡ್ತದೆ. ಅಂದರೆ ಪ್ರಾರಂಭದಲ್ಲೇ ನಾವು ಈ ಸರಳ ವಿಧಾನವನ್ನು ಅನುಸರಿಸ್ಕೊಂಡ್ರೆ ಹೃದಯದ ಯಾವುದೇ ಸಮಸ್ಯೆಯನ್ನು ನಾವು ಕಂಪ್ಲೀಟ್ ದೂರ ಮಾಡ್ಬೋದು. ಹಾಗೆ ಹೃದಯ ಸ್ನಾಯುಗಳನ್ನು ಬಲ ಮಾಡಲಿಕ್ಕೆ ನಮ್ಮಲ್ಲಿ ಹಲವಾರು ಚಕ್ಕೆಗಳಿವೆ. ಅರ್ಜುನ ಚಕ್ಕೆ, ಅರ್ಜುನ ಚಕ್ಕೆಯನ್ನು ಕಷಾಯ ಮಾಡ್ಕೊಂಡು ಕುಡಿದ್ರೆ ಹೃದಯದ ಸ್ನಾಯುಗಳು ಅತ್ಯಂತ ಬಲಿಷ್ಠ ಆಗುತ್ತೆ. ಯಾವುದೇ ಕಾರಣಕ್ಕೂ ಹೃದಯ ದುರ್ಬಲ ಆದಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಸ್ನಾಯುಗಳು ದುರ್ಬಲ ಆದಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಹೃದಯ ಸ್ನಾಯು ಬಲವಾಗಿತ್ತು ಅಂತಂದಾಗ ಹೃದಯದ ಆ ಒಂದು ಸಮಸ್ಯೆ ನಮ್ಮನ್ನು ದೂರ ಆಗುತ್ತೆ. ಹೀಗೆ ಪ್ರತಿಯೊಂದಕ್ಕೂ ಸಹ ನಮ್ಮಲ್ಲಿ ಮುಂಜಾಗ್ರತಾ ಕ್ರಮವಾಗಿ ನಾವು ಇದನ್ನು ತೆಗೆದುಕೊಂಡಿದ್ದಾದಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಮತ್ತೆ ನಾವು ಅಲೋಪತಿಯಲ್ಲಿ ನಮ್ಗೆ ಅನಾರೋಗ್ಯ ಆದಮೇಲೆ ಆ ಮಾತ್ರೆ ತಗೊಳ್ತೀವಿ, ಆಮೇಲೆ ಆ ರೋಗ ಹೋಗುತ್ತೆ. ಅದಿಲ್ಲಿ ಹಾಗಲ್ಲ, ಒಬ್ಬ ಆರೋಗ್ಯವಂತನೂ ಸಹ ಈ ಔಷಧಿಗಳನ್ನ ಬಳಸ್ಬೋದು. ರೋಗಿ ಬಳಸಿದ್ರೆ ರೋಗ ದೂರ ಆಗುತ್ತೆ, ಆರೋಗ್ಯವಂತ ವ್ಯಕ್ತಿ ಇದನ್ನು ಬಳಸಿದ್ರೆ ರೋಗ ಬರೋದನ್ನು ನಾವಿಲ್ಲಿ ತಡಿಬೋದು. ಇಂಥ ಹಲವಾರು ಒಂದು ಗಿಡಮೂಲಿಕೆಗಳಿಂದ ಮಾಡಿದಂಥ ಉತ್ಪನ್ನಗಳನ್ನು ನಾನಿವತ್ತು ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಬರುವಂಥ ಜನಗಳಿಗೆ ನಾನು ಕೊಡ್ತಾ ಇದ್ದೀನಿ. ಹಾಗೆ ಶುಗರ್ ಅಷ್ಟೇ ಸಮ ಪ್ರಮಾಣವಾಗಿ ತುಂಬ ಕಾಡ್ತಾ ಇರುವಂಥ ಸಮಸ್ಯೆ ಇವತ್ತು ಥೈರಾಯ್ಡ್. ಪ್ರತಿ ಮನೆಯಲ್ಲೂ, ಅದರಲ್ಲೂ ಹೆಣ್ಣು ಮಕ್ಕಳು ತುಂಬ ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅದು 25 mgಯಿಂದ ಶುರುವಾದಂಥ ಮಾತ್ರೆ ಸಾಯುವರೆಗೂ ತೆಗೆದುಕೊಳ್ಬೇಕು, 200 mgವರೆಗೂ ಅದು ರೈಸ್ ಆಗುತ್ತೆ. ಒಂದು ಸರಳವಾದಂಥ ನಾನು ಒಂದು ಟಿಪ್ಸನ್ನು ಹೇಳಿಕೊಡ್ತೀನಿ, ದಯವಿಟ್ಟು ಎಲ್ಲರದನ್ನು ಫಾಲೋ ಮಾಡಿ. ಯಾರ್ಯಾರಿಗೆ ಥೈರಾಯ್ಡ್ ಇದೆ ಅವರು ಬೆಳಗ್ಗೆ ಖಾಲಿ ಹೊಟ್ಟೆದಲ್ಲಿ 2 ಸ್ಪೂನು ಜೇನುತುಪ್ಪ, ಇದು ಶುಗರ್ ಪೇಷಂಟ್ಗಳಿಗೆ ಅನ್ವಯ ಆಗೋದಿಲ್ಲ, ಯಾರು ಶುಗರ್ ಇರೋದಿಲ್ವೋ ಅವರು 2 ಸ್ಪೂನ್ ಜೇನುತುಪ್ಪಕ್ಕೆ ಒಂದು ಪೂರ್ಣ ಲಿಂಬೆಹಣ್ಣನ್ನು ಹಿಂಡ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಖಾಲಿ ಹೊಟ್ಟೆಲಿ ಕುಡಿಬೇಕು.
ಮತ್ತು ದಿನದ ಯಾವುದಾದ್ರೂ ಸಮಯದಲ್ಲಿ 24 ಗಂಟೆಯಲ್ಲಿ ಯಾವುದಾದ್ರೂ ಸಮಯದಲ್ಲಿ 10 ml ಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ನೇರವಾಗಿ ಸೇವಿಸಬೇಕು. ಒಂದು ಸ್ಪೂನಲ್ಲಿ ನೇರವಾಗಿ ಕೊಬ್ಬರಿ ಎಣ್ಣೆ ಸೇವಿಸಬೇಕು. ಹಾಗೆ ಒಂದು ಸರಳ ಪ್ರಾಣಾಯಾಮನ ಹೇಳಿಕೊಡ್ತೀನಿ, ಯಾವ ಬೇಕಾದ್ರೂ ಮಾಡ್ಬೋದು ನೀವು. ಊಟ ಆದ ಅರ್ಧ ಗಂಟೆ ನಂತರ, ಊಟ ಆದ ತಕ್ಷಣ ಮಾಡಬಾರ್ದು, ಅರ್ಧ ಗಂಟೆ ನಂತರ. ಆಫೀಸಲ್ಲಿ ಕೂತಿರ್ತೀರಿ, TV ನೋಡ್ತಾ ಇರ್ತೀರಿ, ಅಥವಾ ಇನ್ನೆಲ್ಲೋ ಟ್ರಾವೆಲ್ ಮಾಡ್ತಾ ಇರ್ತೀರಿ. ಅತ್ಯಂತ ಸರಳವಾದ ಒಂದು ಪ್ರಾಣಾಯಾಮ. ನೇರವಾಗಿ ಕೂತ್ಕೊಳ್ಬೇಕು. ಕೂತ್ಕೊಂಡು ಉಸಿರನ್ನು ಎಷ್ಟು ಸಾಧ್ಯವಷ್ಟು ಉಸಿರನ್ನು ತೆಗೆದುಕೊಳ್ಬೇಕು. ಉಸಿರನ್ನು ತೆಗೆದುಕೊಂಡು ಉಸಿರನ್ನು ಬಿಡ್ತಾ ಗದ್ದವನ್ನು ಇಲ್ಲಿ ಒತ್ತಬೇಕು. ಗದ್ದವನ್ನು ಒತ್ತಿಟ್ಕೊಳ್ಬೇಕು. 10 ಎಣಿಸ್ಬೇಕು. 1 2 3 4 ಒಂದ್ಸಲಿ ಅಥವಾ 10 ಎಣಿಸ್ಬೇಕು. 10 ಆದಮೇಲೆ ವಾಪಸ್ ರಿಲೀಸ್ ಮಾಡಬೇಕು. ರಿಲೀಸ್ ಮಾಡ್ಬೇಕಾದ್ರೆ ಉಸಿರನ್ನು ವಾಪಸ್ ಹಿಂದೆ ತೊಗೊಳ್ಬೇಕು. ತಿರುಗಿ ವಾಪಸ್ ತಿರ್ಗಾ ಒತ್ತಿಡಬೇಕು, 10 ಎಣಿಸ್ಬೇಕು. ಈ ಥರ 6 ಮಾಡಿದರೆ ಒಂದು ಸೈಕಲ್, 6 ಮಾಡಿದರೆ ಒಂದು ಸೈಕಲ್. ಈ ಥರ ದಿನದಲ್ಲಿ 4 ಬಾರಿ ನೀವು ಯಾವುದಾದ್ರೂ ಸಮಯದಲ್ಲಿ ಮಾಡ್ತಾ ಬಂದರೆ ಯಾವ ಗ್ಲ್ಯಾಂಡು ಇಲ್ಲಿ ಇದೆ ಆ ಗ್ಲ್ಯಾಂಡು ವಾಪಸ್ ಅದು ಪ್ರಚೋದನೆಗೊಳಗಾಗುತ್ತೆ, ವಾಪಸ್ ಅದರ ಕ್ಷಮತೆಯ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡುತ್ತೆ. ಸಾಧ್ಯವಾದಷ್ಟು ಈ 2 ಟಿಪ್ಸ್ಗಳನ್ನು ನೀವು ನಿರಂತರವಾಗಿ ಮಾಡ್ತಾ ಬನ್ನಿ. ಆಮೇಲೆ ಸಹಜವಾಗಿ ನೀವೇ ಮಾತ್ರೆ ಕಮ್ಮಿ ಮಾಡ್ತಾ ಬರ್ತೀರಿ. ಒಂದು ಮಾತ್ರೆ ಇದ್ದರೆ ಅದನ್ನ ಅರ್ಧ ಅರ್ಧ ಮಾಡ್ತಾ ಬನ್ನಿ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ನೀವು ಮಾತ್ರೆ ನೀವೇ ಬಿಡ್ಬೋದು, ಡಾಕ್ಟರ್ ಸಲಹೆ ಮೇಲೆ ನೀವೇ ಬಿಡ್ಬೋದು. ಇದು ತುಂಬ ಉಪಯೋಗ ಆಗುವಂಥ, ಥೈರಾಯ್ಡಿಗೆ ಉಪಯೋಗ ಆಗುವಂಥ ಒಂದು ವ್ಯಾಯಾಮ. ಯಾರಿಗಾದರೂ ಥೈರಾಯ್ಡಿಗೆ ಔಷಧಿ ಬೇಕು ಅಂತಂದರೆ ಆ ಔಷಧಿಯನ್ನು ನಾವು ಕೊಡ್ತೀವಿ, ನಮ್ಮನ್ನು ಬೇಕಾದ್ರೆ ಸಂಪರ್ಕ ಮಾಡಬಹುದು. ಹಾಗೆ ಹೊಟ್ಟೆ ನೋವು ಬರುತ್ತೆ, ತುಂಬ ಜನಕ್ಕೆ ಹೊಟ್ಟೆ ನೋವು ಬರುತ್ತೆ. ಹೊಟ್ಟೆ ನೋವು ಬರಲಿಕ್ಕೆ 2-3 ಕಾರಣ ಇದೆ. ಅದು ಅಜೀರ್ಣ ಇರ್ಬೋದು. ಅಜೀರ್ಣ ಆಗಲಿಕ್ಕೆ ತುಂಬ ತುಂಬ ಜನಕ್ಕೆ ಇವತ್ತು ಕಾನ್ಸ್ಟಿಪೇಷನ್ನು ಮತ್ತು ಅಜೀರ್ಣ, ಅಜೀರ್ಣದಿಂದಾಗಿ ಗ್ಯಾಸ್ಟ್ರಿಕ್ಕು ಯಾವ ಕಾರಣಕ್ಕೆ ಬರುತ್ತೆ? ನಮಗೆ ಒಂದು ಕೆಟ್ಟ ಅಭ್ಯಾಸ ಇದೆ, ಊಟ ಆದ ಕೂಡಲೇ ನೀರು ಕುಡಿತೀವಿ. ಊಟ ಆದ ಕೂಡಲೇ ಘಟ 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 ಅಂತೇಳಿ ಒಂದು ಅರ್ಧ ಚೊಂಬು ನೀರು ಕುಡಿತೀವಿ. ಇದು ಮನುಷ್ಯನ ಅನಾರೋಗ್ಯಕ್ಕೆ ಮೂಲ ಕಾರಣ. ಇದೊಂದು ಕೆಟ್ಟ ಅಭ್ಯಾಸ. ಏನಕ್ಕೆ? ನಾವು ಊಟ ಮಾಡಿದ ಕೂಡಲೇ ಹೊಟ್ಟೆಯಲ್ಲಿ ಒಂದು ಪವರ್ಫುಲ್ ಗ್ರೈಂಡರ್ ಶುರು ಆಗುತ್ತೆ. ಎಂಥ ಗ್ರೈಂಡರ್ ಅದು, ಎಷ್ಟು ಪವರ್ಫುಲ್ ಗ್ರೈಂಡರ್ ಅಂತಂದರೆ, ನೀವು ಒಂದು ಮಾಂಸದ ತುಂಡನ್ನು ಹಾಗೆ ನುಂಗಿಬಿಟ್ರೆ ಅದು ಪೇಸ್ಟ್ ಮಾಡಿಬಿಡುತ್ತೆ. ಪೇಸ್ಟ್ ಮಾಡಿ ಅದನ್ನು ಕಂಪ್ಲೀಟ್ ಅದನ್ನು ಜೀರ್ಣ ಮಾಡಿಬಿಡುತ್ತೆ. ಅಷ್ಟು ಪವರ್ಫುಲ್ ಗ್ರೈಂಡರ್ ಶುರು ಆಗುತ್ತೆ. ಆ ಗ್ರೈಂಡರ್ಗೆ ಅದು ಊಟ ಜೊತೆಗೆ ಅಲ್ಲಿ ಕೆಲವು ರಾಸಾಯನಿಕ ಕ್ರಿಯೆ ಶುರು ಆಗುತ್ತೆ. ಆ ರಾಸಾಯನಿಕ ಕ್ರಿಯೆಗಳು ಶುರುವಾದಾಗ ಆ ಜ್ಯೂಸು ಅದ್ರ ಜೊತೆ ಬೆರೆಯುತ್ತೆ. ಬೆರೆತಾಗ ಅದು ಎಷ್ಟು ಪವರ್ಫುಲ್ ಅಪ್ಪ ಅಂತಂದರೆ ಅದು ಸಲ್ಫ್ಯೂರಿಕ್ ಆ್ಯಸಿಡ್ಗಿನ್ನ ಹೆಚ್ಚು ಕಾನ್ಸಂಟ್ರೇಟೆಡ್ ಜ್ಯೂಸ್ ಅದು. ನಾವು ಊಟ ಆದ ಕೂಡಲೇ ಏನು ಮಾಡ್ತೀವಿ, ತಕ್ಷಣ ನೀರು ಕುಡಿದ್ಬಿಟ್ಟಾಗ ಏನಾಗುತ್ತೆ, ಅದು ತೆಳುವಾಗುತ್ತೆ. ತೆಳುವಾಗೋಗಿ ಅದರ ಕ್ಷಮತೆ ಕಮ್ಮಿ ಆಗುತ್ತೆ. ಹಾಗಾಗಿ ಅಜೀರ್ಣ ಆಗುತ್ತೆ. ಊಟ ಮಾಡಿ ಸಂಪೂರ್ಣ ಜೀರ್ಣ ಆಗೋದಿಲ್ಲ. ಅಜೀರ್ಣದಿಂದಾಗಿ ನಮಗೆ ಗ್ಯಾಸ್ಟ್ರಿಕ್ ಶುರು ಆಗುತ್ತೆ, ಕಾನ್ಸ್ಟಿಪೇಷನ್ ಶುರು ಆಗುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಊಟ ಆದ 20 ನಿಮಿಷ ಬಿಟ್ಟು ನೀರು ಕುಡೀರಿ. ನಿಮ್ಮ ಎಲ್ಲ ಮೂಲವ್ಯಾಧಿ, ಇದು ಕಾನ್ಸ್ಟಿಪೇಷನ್ ಸಮಸ್ಯೆ ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಹೊಟ್ಟೆ ನೋವು ಇರ್ಬೋದು, ಅದು ಹೋಗುತ್ತೆ. ಯಾರಿಗಾದ್ರೂ ಹೊಟ್ಟೆ ನೋವು ಬಂದ ಕೂಡಲೇ ನಾವೇನು ಮಾಡ್ತೀವಿ, ತಕ್ಷಣ ಡಾಕ್ಟರ್ ಹತ್ರಕ್ಕೆ ಹೋಗ್ತೀವಿ. ಅವರು ಒಂದು ಟಾನಿಕ್ ಕೊಡ್ತಾರೆ, ಅಥವಾ ಇದು ಕೊಡ್ತಾರೆ, ಮಾತ್ರೆ ಕೊಡ್ತಾರೆ, ಅಥವಾ ಎಂಡೋಸ್ಕೋಪಿ ಮಾಡಬೇಕು ಅಂತ ಹೇಳ್ತಾರೆ. ಅದ ನಂತರ ತಕ್ಷಣ ಮನೆ ಮದ್ದು ಏನು ಮಾಡ್ಬೋದು, ಒಂದು ಲೋಟ ನೀರು ತಗೊಳ್ಳಿ. ಒಂದು ಲೋಟ ನೀರಿಗೆ ಒಂದು ಲಿಂಬೆಹಣ್ಣು, ಸಂಪೂರ್ಣ ಲಿಂಬೆಹಣ್ಣನ್ನು ಸಿಪ್ಪೆ ಸಮೇತ, ಸಿಪ್ಪೆಯನ್ನು ಅದಕ್ಕೆ ಅದ್ದಿ ಚೆನ್ನಾಗಿ ಹಿಂಡಿಬಿಡಿ.
ಅರ್ಧ ಚಮಚ ಉಪ್ಪು ತಗೊಳ್ಳಿ, ಅರ್ಧ ಚಮಚ ಉಪ್ಪನ್ನು ಹಾಕಿ 1 ನಿಮಿಷ ಚೆನ್ನಾಗಿ ತಿರುಗಬೇಕು. ಬರೀ ಉಪ್ಪಾಕಿ ತಕ್ಷಣ ಕುಡಿಯೋದಲ್ಲ, 1 ನಿಮಿಷ ಚೆನ್ನಾಗಿ ತಿರುಗಬೇಕು. ತಿರುವಿ ಕುಡಿದರೆ ಕೇವಲ 5 ನಿಮಿಷದಲ್ಲಿ ನಿಮ್ಮ ಹೊಟ್ಟೆ ನೋವು ಸಂಪೂರ್ಣ ಮಾಯ ಆಗಿಬಿಡುತ್ತೆ. ಹಾಗಾಗಿ ಹೊಟ್ಟೆ ನೋವು ಬಂದ ತಕ್ಷಣ ನಾವು ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ತೆಗೆದುಕೊಳ್ಳುವಂಥದ್ದು ಇದೆಲ್ಲ ಮಾಡಬಾರ್ದು. ಆ ನಂತರ ಜಾಸ್ತಿ ಇತ್ತು ಅಂದರೆ ಆಮೇಲೆ ಡಾಕ್ಟರ್ ಹತ್ರ ಹೋಗೋಣ, ಅದನ್ನು ನಾವು ಏನು ಬೇಕೋ ಪರೀಕ್ಷೆ ಮಾಡಿಸ್ಕೊಳ್ಳೋಣ. ಆದರೆ ತಕ್ಷಣಕ್ಕೆ ಇದು ಅತ್ಯಂತ ಸರಳವಾದ, ಅತ್ಯಂತ ಪರಿಣಾಮಕಾರಿಯಾದಂಥ ಇದು ಒಂದು ಮನೆಮದ್ದು.